ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೋಮೋ ವಿಡಿಯೋವನ್ನು ಟಿ ವಿಗಿಂತ ಮುಂಚೆ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲನ್ನು ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಇದರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ನೀವು ಟಿ ವಿಗಿಂತ ಮುಂಚೆನೇ ನೋಡ್ಬೋದು ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಸ್ನೇಹಿತರೆ. ಮೊದಲಿಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಮ್ಯಾಕ್ಸ್ವೆಲ್ ಫೋನಿಗೆ ಸಹನ ಫೋನ್ ಮಾಡಿದಂಥ ಸಹನ ಧ್ವನಿಯನ್ನು ಕಂಡುಹಿಡಿದಂಥ ಸ್ನೇಹ ಈ ಕಡೆ ಪುರುಷಿಗೆ ಹೇಳ್ತಾಳೆ, ನೀನು ಹೋಗಿ ಹತ್ರ ಸಚಿನ್ ಹತ್ರ ಮ್ಯಾಕ್ಸ್ವೆಲ್ ಅವರ ಫೋನ್ ನಂಬರ್ ತೊಗೊಂಡು ಬಾ ಅಂತ ಹೇಳ್ತಾರೆ. ಆದರೆ ಪುರುಷಿ ಹೋಗಿ ಸಚಿನ್ ಅವ್ರನ್ನ ಮ್ಯಾಕ್ಸ್ವೆಲ್ ನಂಬರ್ನ ಕೇಳ್ತಾನೆ. ಆದರೆ ಮ್ಯಾಕ್ಸ್ವೆಲ್ ನಂಬರು ಸಚಿನ್ ಹತ್ರ ಇರೋದಿಲ್ಲ. ಹಾಗಾಗಿ ವಾಪಸ್ ಬಂದಂಥ ಪುರುಷನ ಪುಟ್ಟಕ್ಕ ಕೇಳ್ತಾಳೆ, ಮ್ಯಾಕ್ಸ್ವೆಲ್ ನಂಬರ್ ತಂದ್ಯಾ ಕಂದ ಅಂತಂದು. ಆಗ ಇಲ್ಲವ, ಅವನ ಕಡೆನೂ ಮ್ಯಾಕ್ಸ್ವೆಲ್ ಅವ್ರ ನಂಬರ್ ಇರಲಿಲ್ಲ, ಹಾಗಾಗಿ ನಂಬರ್ ಸಿಗಲಿಲ್ಲ ಅಂತ ಹೇಳ್ತಾನೆ. ಆಗ ಪುಟ್ಟಕ್ಕ, ಏನು ಮಾಡೋದು ದೇವರೇ, ಕೈಗೆ ಬಂದ ತುತ್ತು ಬಾಯಿಗಿಲ್ಲಲ್ಲ, ಕೊರವಂಜವ್ವ ನೋಡಿದರೆ ನಿನ್ನ ಕರು ಸತ್ತಿಲ್ಲ, ನಿನ್ನ ಕರು ನಿನ್ನ ಹುಡ್ಕೊಂಡು ಬರ್ತದೆ ಅಂತ ಹೇಳಿದಾಳೆ, ಅದೇ ರೀತಿ ಆಗಿದೆ. ಆಮೇಲೆ ನನಗೆ ಸಹನ ಮಾತಾಡಿರುವ ಧ್ವನಿ ಕೇಳಿಸಿದೆ, ಸಹನ ಬೆಂಗಳೂರಿನಲ್ಲಿರೋದು ಗೊತ್ತಾಗಿದೆ, ಯಾಕಂದರೆ ಮ್ಯಾಕ್ಸ್ವೆಲ್ ಬೆಂಗಳೂರಿನಿಂದ ಬಂದಿರ್ತಾನೆ, ಹಾಗಾಗಿ ಸಹನನೂ ಸಹ ಬೆಂಗಳೂರಿನಲ್ಲೇ ಇದ್ದಾಳೆ ಅನ್ನೋದು ಈಗ ಪುಟ್ಟಕ್ಕನಿಗೆ ಒಂದು ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ನನ್ನ ಮಗಳನ್ನ ನಾನು ಹುಡುಕ್ಲೇಬೇಕಂತ ದೃಢವಾದ ಒಂದು ನಿರ್ಧಾರವನ್ನು ಮಾಡಿ ರಾತ್ರಿ ಎಲ್ಲರೂ ಮನೆ ಬಿಟ್ಟು ಹೋದ್ಮೇಲೆ ಪುಟ್ಟಕ್ಕ ಮನೆ ಬಿಟ್ಟು ಹೋಗ್ತಾಳೆ ಸ್ನೇಹಿತರೆ. ನಾನು ನನ್ನ ಮಗಳನ್ನ ಹುಡುಕೊಂಡೇ ಬರ್ತೀನಿ ತಾಯಿ ಚೌಡವ್ವ, ಅಲ್ಲಿವರೆಗೂ ಈ ಮನೆಗೆ ನಾನು ಕಾಲಿಡೋದಿಲ್ಲ ಅಂಥೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ಪ್ರತಿಜ್ಞೆ ಮಾಡಿ ಮನೆಯಿಂದ ತನ್ನ ಬಟ್ಟೆಗಳನ್ನ ಒಂದು ಬ್ಯಾಗಿಗೆ ಹಾಕ್ಕೊಂಡು ಮನೆಯಲ್ಲಿ ಎಲ್ಲರೂ ಮಲಗಿದ ಮೇಲೆ ಮನೆ ಬಿಟ್ಟು ಸಹನ ಹೋದಂಗೆ ಪುಟ್ಟಕ್ಕ ಮನೆ ಬಿಟ್ಟು ಹೋಗ್ತಾ ಇದ್ದಾಳೆ ಸ್ನೇಹಿತರೆ. ಹಾಗೆ ಪುಟ್ಟಕ್ಕ ಬೆಂಗಳೂರಿಗೆ ಹೋಗಿ ಒಂದು ದೇವಸ್ಥಾನದ ಮುಂದೆ ಕುಂತಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ ಆ ದೇವಸ್ಥಾನದ ಮುಂದೆ ಭಿಕ್ಷುಕರು ಸಹ ಕುಂತಿರ್ತಾರೆ. ಅಲ್ಲಿಗೆ ಬಂದಂಥ ಪೊಲೀಸ್ನವರು ಎಲ್ಲರನ್ನೂ ಸಹ ಆ ಕಡೆ ಕಳಿಸ್ತಾರೆ ಹೊಡೆದು. ಆಗ ಪುಟ್ಟಕ್ಕನ ಸಹ ಅಲ್ಲೇ ಇರ್ತಾಳೆ. ಪೊ ಪೊಲೀಸರು ಎಬ್ಬಿಸಿದ ತಕ್ಷಣವೇ ಪುಟ್ಟಕ್ಕ ರಾತ್ರಿಯೆಲ್ಲ ನಿದ್ದೆ ಇರೋದಿಲ್ಲ. ಹಾಗಾಗಿ ದೇವಸ್ಥಾನದ ಮುಂದೆ ಬ್ಯಾಗಿನ ಮೇಲೆ ಹಾಗೆ ತಲೆ ಇಟ್ಟು ಮಲಗಿಬಿಟ್ಟಿರ್ತಾಳೆ. ಆದರೆ ಅಲ್ಲೇ ಪಕ್ಕದಲ್ಲೇ ಭಿಕ್ಷುಕರು ಸಹ ಕೂತ್ ಕೂತ್ಕೊಂಡಿರ್ತಾರೆ. ಆದರೆ ಪೊಲೀಸ್ನವರು ಪುಟ್ಟಕ್ಕನೂ ಸಹ ಭಿಕ್ಷುಕರೇ ಅಂತ ತಿಳ್ಕೊಂಡು ಭಿಕ್ಷುಕರನ್ನ ಎಬ್ಬಿಸಿ ಕಳಿಸುವಾಗ ಪುಟ್ಟಕ್ಕನೂ ಸಹ ಕಳಿಸ್ತಾರೆ. ಆಗ ಪುಟ್ಟಕ್ಕನು ಬ್ಯಾಗ್ ಹಾಕ್ಕೊಂಡು ಹಾಗೆ ಹೋಗ್ತಾ ಇರ್ತಾಳೆ. ಆದರೆ ಕೈಯಲ್ಲಿ ಸಹನ ಫೋಟೋವನ್ನು ಹಿಡ್ಕೊಂಡಿರ್ತಾಳೆ ಪುಟ್ಟಕ್ಕ.
ಅಕ್ಕಪಕ್ಕದಲ್ಲಿರುವಂಥ ಎಲ್ಲ ಅಂಗಡಿಗಳಿಗೂ ಸಿಕ್ಕ ಸಿಕ್ಕದವರಿಗೆ ಈ ಹುಡುಗಿನ ನೋಡಿದ್ದೀರಾ, ಇವಳು ನನ್ನ ಮಗಳು, ಇಲ್ಲೆಲ್ಲಾದರೂ ನೋಡಿದ್ದೀರಾ ಅಪ್ಪ ಅಂತ ಕೇಳ್ತಾ ಕೇಳ್ತಾ ಹೋಗ್ತಿರ್ತಾಳೆ. ಹಾಗೆ ಹೋಗಬೇಕಾದಾಗ ಅವಳಿಗೆ ತಲೆಯಲ್ಲಿ ಕಲ್ಯಾಣಿ ಹೋಟೆಲ್ ಎಲ್ಲಿದೆ, ಇಲ್ಲಿ ಕಲ್ಯಾಣಿ ಹೋಟೆಲ್ ಎಲ್ಲಿದೆ ಅಂತಲೂ ಕೇಳ್ತಾಳೆ. ಆ ಒಂದು ಸಂದರ್ಭದಲ್ಲಿ ಪುಟ್ಟಕ್ಕ ಕಲ್ಯಾಣಿ ಹೋಟೆಲ್ ಮುಂದೆನೇ ನಿಂತಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ ಸಹನಾ ಕಲ್ಯಾಣಿ ಹೋಟೆಲ್ನ ಮಾಲೀಕರ ಹತ್ರ ಆಶೀರ್ವಾದವನ್ನು ತಗೊಂಡು ಬೈಕಲ್ಲಿ ಎಲ್ಲೋ ಹೋಗ್ತಿರ್ತಾಳೆ, ಪಿಂಕ್ ಕಲರ್ ಸೀರೆಯನ್ನು ಉಟ್ಕೊಂಡು. ಆಗ ಪುಟ್ಟಕ್ಕ ಸಹನಾಳನ್ನು ನೋಡ್ತಾರೆ. ಕೊನೆಗೂ ಪುಟ್ಟಕ್ಕನನ್ನು ಪುಟ್ಟಕ್ಕ ಸಹನಾಳನ್ನು ಪತ್ತೆ ಹಚ್ಚೇ ಬಿಟ್ಟರು. ಇನ್ನೇನು ಸಹನಾ ಕೈಗೆ ಸಿಗ್ತಾಳನ್ಬೇಕಾದಾಗ ಮತ್ತೆ ಮುಂದೆ ಹೋಗ್ತಾಳೆ. ನಿಜವಾಗ್ಲೂ ಸಹನಾ ಪುಟ್ಟಕ್ಕನಿಗೆ ಸಿಗ್ತಾಳ? ಸಹನಾ ಬದುಕಿರುವ ವಿಷಯ ಈಗಂತೂ ಪುಟ್ಟಕ್ಕನಿಗೆ ಗೊತ್ತಾಗಿದೆ. ಒಂದು ವೇಳೆ ಸಹನಾ ಮತ್ತೆ ಪುಟ್ಟಕ್ಕನ ಕೈ ಸೇರಿದರೆ ಸಹನಾಳನ್ನು ಊರಿಗೆ ಕರ್ಕೊಂಡೋಗಿ ಮತ್ತೆ ಮುರಳಿ ಸರ್ ಜೊತೆಗೆ ಜೀವನವನ್ನು ಮಾಡೋದಕ್ಕೆ ಕಳಿಸ್ ಸಹನಾ ಒಪ್ಕೊಂಡು ಮುರಳಿ ಸರ್ ಜೊತೆ ಜೀವನವನ್ನು ಮಾಡ್ತಾರ? ಏನೇ ಆದರೂ ಮಹಾನಗರದಲ್ಲಿ ಪುಟ್ಟಕ್ಕನ ಕೈಗೆ ಸಹನಾ ಸಿಗ್ತಾರ? ಈ ಧಾರಾವಾಹಿ ಯಾವೆಲ್ಲ ತಿರುವುಗಳೊಂದಿಗೆ ಮುಂದೆ ಸಾಗುತ್ತೆ ಅನ್ನೋದನ್ನು ನಾನು ಇಂಚಿಂಚಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನಿಮಗೆ ತಿಳ್ಕೊಳ್ಬೇಕನ್ನೋ ಆಸಕ್ತಿ ಇದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.